ಮಾಜಿ ಶಾಸಕರು ಸೋತು ಹತಾಶರಾಗಿ ಜನರ ದಿಕ್ಕು ತಪ್ಪಿಸಲು ಕಾರ್ಯಕರ್ತರ ಮೂಲಕ ಗ್ರಾಮ ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸುತ್ತಿದ್ದಾರೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ ಆರೋಪಿಸಿದರು.
ಈಗಾಗಲೇ ತಮಗೆಲ್ಲ ತಿಳಿದಿರುವ ಹಾಗೆ ಬಿಜೆಪಿಯವರು ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಇದು ಮಾಜಿ ಶಾಸಕರಾದ ಸಿ.ಟಿ. ರವಿಯವರ ಸೋಲಿನ ಹತಾಶೆಯಿಂದ ಹೊರಬರಕ್ಕಾಗದೆ ಜನರನ್ನು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈಗಾಗಲೇ ತಾವೆಲ್ಲ ನೋಡಿದಿರಿ, ಅವರು 2003ರಿಂದ 23ರವರೆಗೂ ಶಾಸಕರಾಗಿದ್ದರು. 19 ವರ್ಷದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟೊಂದು ಕೆಲಸವನ್ನು ಮಾಡ್ಬೋದಾಯಿತು ಅಂದರೆ ಮುಂದೆ ಬರುವಂಥ ಶಾಸಕರಿಗೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುವಂಥ ಒಂದು ಕೆಲಸ ಮಾಡೋದಕ್ಕೆ ಅವಕಾಶ ಕೊಡಬೇಕಾಗಿತ್ತು. ತಾವೀಗ ನೋಡಿದರೆ ಗ್ರಾಮೀಣ ಪ್ರದೇಶದಲ್ಲಿ ಕೆಲವು ಹಳ್ಳಿಗಳಿಗೆ ಜಲ್ಲಿಯನ್ನು ಕೂಡ ಹಾಕೋಕ್ಕಾಗಿಲ್ಲ ಅಂತಂದರೆ 19 ವರ್ಷದ ಹಣವನ್ನು ಏನು ಮಾಡಿದ್ರಿ ಅಂತಕ್ಕಂಥ ಪ್ರಶ್ನೆಯನ್ನು ನಾವು ಮಾಡಬೇಕಾಗಿತ್ತು. ಎಲ್ಲಿಗೆ ಹೋಯ್ತು ಇಷ್ಟೊಂದು ಹಣ, ಏನಾಯಿತು? ಇವತ್ತು ಬರ್ಬೋದು ಬೇಕಾದ್ರೆ ಗ್ರಾಮೀಣ ಪ್ರದೇಶದಲ್ಲಿ ನಾವು ತೋರಿಸ್ತೀವಿ, ಕೆಲವು ಹಳ್ಳಿಗಳಿಗೆ ಜಲ್ಲಿಯನ್ನು ಕೂಡ ಹಾಕೋಕ್ಕಾಗಿಲ್ಲ ಅಂತಂದರೆ ಮತದಾರರನ್ನ ಮರೆಮಾಚುವಂಥ ಕೆಲಸವನ್ನು ಮಾಡಿದ್ದು ಬಿಟ್ಟರೆ ಇನ್ನೇನೇನೂ ಮಾಡಲಿಲ್ಲ ಅವರು. ಹಾಗಾಗಿ ಹಿಂದೆ ನಮ್ಮ ಸರ್ಕಾರ ಇರಬೇಕಾದ್ರೆ ಸುಮಾರು 40ರಿಂದ 50 ವರ್ಷದವರೆಗೂ ಕೂಡ ಕೆಲವು ಅಡೆತಡೆಗಳಿದ್ದರೂ ಕೂಡ ಮನೆಯನ್ನು ಕಟ್ಕೊಂಡಿದ್ರು. ಆದರೆ ಇವತ್ತು ದಕ್ಷ ಪ್ರಾಮಾಣಿಕ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಏನು ಉಪಗ್ರಾಮಗಳನ್ನು ಮಾಡುವ ಮುಖಾಂತರವಾಗಿ ಹಕ್ಕುಪತ್ರವನ್ನು ಕೊಟ್ಟು ಆನ್ಲೈನಲ್ಲಿ ಏನು ಅವರ ಪಾವತಿ ಖಾತೆ 1 to 5 ಮಾಡಿಕೊಡೋ ಮುಖಾಂತರವಾಗಿ ಜನರು ರೈತರು ಸುತ್ತಾಡಬಾರ್ದು ಅನ್ನೋ ದೃಷ್ಟಿಯಿಂದ ಅವರ ಮನಬಾಗಿಲಿಗೆ ಉಚಿತವಾಗಿ ಕೊಡಬೇಕು ಅಂತಕ್ಕಂಥ ಏಕೈಕ ಒಂದು ಒಳ್ಳೆಯ ಸ್ಕೀಮನ್ನು ತಂದಿದ್ದಾರೆ ಅಂತಂದರೆ ಅದು ಕೃಷ್ಣ ಬೈರೇಗೌಡರು. ಇವತ್ತು ಹಲವಾರು ಗ್ರಾಮಗಳಿಗೆ ನಮ್ಮ ಶಾಸಕರು ಬಂದ ಮೇಲೆ ಈ ನಟಕೆರಳಿ ಇರ್ಬೋದು, ಸಗ್ನಿಪುರ ಇರ್ಬೋದು, ಈ ಥರ ಉಪಗ್ರಾಮಗಳಿಗೆ ಹಕ್ಕುಪತ್ರವನ್ನು ಕೊಟ್ಟಿದ್ದು ತಾವೆಲ್ಲ ನೋಡಿದ್ರಿ. ಆದರೆ ಇವತ್ತು ಯಾವ ಮುಖವನ್ನಿಟ್ಟು ಗ್ರಾಮೀಣ ಪ್ರದೇಶದಲ್ಲಿ ಇವರು ಪ್ರತಿಭಟನೆ ಮಾಡ್ತಿದ್ದಾರೆ ಅಂತಕ್ಕಂಥ ವಿಚಾರನ ಅವ್ರು ತಿಳ್ಕೋಬೇಕಾಗುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿ ಪಕ್ಷದಿಂದ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹಲವಾರು ವಿಷಯಗಳನ್ನು ಮುಂದಿಟ್ಟುಕೊಂಡು ಪ್ರತಿಭಟನೆ ನಡೆಸುತ್ತಿರುವುದು ಹಾಸ್ಯಾಸ್ಪದವಾಗಿದೆ ಎಂದು ಹೇಳಿದರು.
ಸುಮಾರು 2003ರಿಂದ 1923ರವರೆಗೆ, 2004ರಿಂದ 23ರವರೆಗೆ 19 ವರ್ಷ ಶಾಸಕರಾಗಿದ್ದವರು ಕೇವಲ ಅವರ ಬಾಮೈದ ಗುತ್ತಿಗೆದಾರನಾಗಿದ್ದರಿಂದ ನಗರ ಪ್ರದೇಶದ ಸುತ್ತಮುತ್ತದಲ್ಲಿ ಕಳಪೆ ಕಾಮಗಾರಿಗಳನ್ನು ಮಾಡಿ ದುಡ್ಡು ಮಾಡಿದ್ದು ಬಿಟ್ಟರೆ ಗ್ರಾಮೀಣ ಪ್ರದೇಶದಲ್ಲಿ ಒಂದೇ ಒಂದು ಕೆಲವು ಹಳ್ಳಿಗಳಲ್ಲಿ ಜಲ್ಲಿಯನ್ನು ಕೂಡ ಹಾಕಕ್ಕಾಗದೇ ಇರ್ತಕ್ಕಂಥ ಕೆಲಸವನ್ನು ಸಿ.ಟಿ. ರವಿಯವರು ಮಾಡಿದ್ದಾರೆ. ಬನ್ನಿ ಸಿ.ಟಿ. ರವಿಯವರೇ, ನಿಮ್ಮ ಕಾರ್ಯಕರ್ತನ ಕರ್ಕೊಂಬನ್ನಿ, ಕೆಲವು ಹಳ್ಳಿ ಪ್ರದೇಶಗಳಲ್ಲಿ ತೋರಿಸುತ್ತೇವೆ, ಜಲ್ಲಿಯನ್ನು ಕೂಡ ಹಾಕೋಕ್ಕಾಗಿಲ್ಲ. ಆದರೆ ಇವತ್ತು ಕೇವಲ 2 ವರ್ಷದಲ್ಲಿ ನಮ್ಮ ಶಾಸಕರಾದ ಎಚ್.ಡಿ. ತಮ್ಮಯ್ಯನವರು ಬಂದ ಮೇಲೆ ಏನು ಹಿರೇಕೊಳಲೆ ಗ್ರಾಮ ಪಂಚಾಯತ್ ಇರ್ಬೋದು, ತೊಗರಿ ಅಂಕಲ್ ಪಂಚಾಯತ್ ಇರ್ಬೋದು, ಮೇಲಿನ ಉಲುವತ್ತಿ ಇರ್ಬೋದು, ಸಿರ್ವಾಸಿ ಇರ್ಬೋದು, ಎಲ್ಲ ಪಂಚಾಯತಿ ಎಲ್ಲಿ ಜಲ್ಲಿಯನ್ನು ಹಾಕೋಕ್ಕಾಗದೇ ಇರ್ತಕ್ಕಂಥ ಜಾಗದಲ್ಲಿ ಸಿಮೆಂಟ್ ರಸ್ತೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆದರೆ ಇವತ್ತು ನೀವು ದೇಶ ಹಾಗೂ ರಾಜ್ಯ ಸುತ್ತಕೊಂಡಿದ್ದರು ಇವತ್ತು ಗ್ರಾಮೀಣ ಪ್ರದೇಶಗಳಿಗೆ ಯಾಕೆ ಬರ್ತಾಯಿದ್ದೀರಿ, ಏನಕ್ಕಾಗಿ ಬರ್ತಾಯಿದ್ದೀರಿ? ಕಾರಣ ಇಷ್ಟೇ, ಇವತ್ತು ನಮ್ಮ ಸರ್ಕಾರ 40,000 ರಿಂದ 50,000 ಪ್ರತಿ ಮನೆಗೆ ತಲುಪುವಂಥ ಕೆಲಸವನ್ನು ಮಾಡ್ತಾಯಿದೆ 5 ಗ್ಯಾರಂಟಿಗಳ ಮುಖಾಂತರವಾಗಿ. ಇದನ್ನು ನಿಮಗೆ ನೋಡಿ ತಡ್ಕೊಳಕ್ಕಾಗ್ದಲೇ ಮುಂಬರುವಂಥ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿಲಿ ಮುಖಭಂಗವನ್ನು ಅನುಭವಿಸ್ಬೇಕಾಗತ್ತೆ ಅಂತ ನಮ್ಮ ರಾಜ್ಯ ಸರ್ಕಾರದ ಕೆಲವು ವಿಚಾರಗಳನ್ನು ತಿಳಿಸಿ ಸುಳ್ಳು ಹೇಳುವಂಥ ಜನ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಸುಳ್ಳು ಹೇಳುವಂಥ ಕೆಲಸವನ್ನು ಮಾಡ್ತೀರಿ. ತಕ್ಷಣ ಈ ಕೆಲಸವನ್ನು ಬಿಡಬೇಕು. ಕೇಂದ್ರ ಸರ್ಕಾರದಿಂದ ಹೆಚ್ಚು ಅನುದಾನವನ್ನು ಕೊಡಿಸೋದಕ್ಕೆ ನಿಮ್ಮ ಸಂಸದರ ಮುಖಾಂತರವಾಗಿ ಕೆಲಸ ಮಾಡೋದನ್ನು ಬಿಟ್ಟು ರಾಜ್ಯ ಸರ್ಕಾರದ ಬಗ್ಗೆ ಮಾತನಾಡ್ತಾರೆ, ನಿಮಗೆ ನಾಚಿಕೆ ಆಗಲ್ವಾ? ನಮ್ಮ ರಾಜ್ಯದ ಸುಮಾರು 4 ಲಕ್ಷ ಕೋಟಿಗೂ ಅಧಿಕ ಹಣವನ್ನು, GST ಹಣವನ್ನು ದೋಚ್ಕೊಂಡು ಹೋಗ್ತಿದಾರಲ್ಲ, ನಮ್ಮ ರಾಜ್ಯಕ್ಕೆ ಬರುವಂಥ ಹಣವನ್ನು ಕೊಟ್ಟರೆ ನಾವು ಯಾವುದೇ ಬೆಲೆ ಏರಿಕೆಯನ್ನು ಮಾಡುವುದಿಲ್ಲ. ಪ್ರತಿಯೊಬ್ಬ ರೈತ, ಪ್ರತಿಯೊಬ್ಬ ಕೂಲಿ ಕಾರ್ಮಿಕನ ಎಲ್ಲರಿಗೂ ಸಿಗುವಂಥ ಸವಲತ್ತನ್ನು ಕೊಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಯಾಕೆಂದರೆ ನಿರಂತರವಾಗಿ ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ, ಎಲ್ಲ ವರ್ಗದವರ ಬಗ್ಗೆ ಸುದೀರ್ಘವಾಗಿ ರಾಜಕಾರಣ ಮಾಡ್ಕೊಂಡು ಬಂದಿರತಕ್ಕಂಥ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಅನುಭವದಲ್ಲಿ ಇವತ್ತು ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಒಳ್ಳೆಯ ಅನುಕೂಲಗಳಾಗ್ತಾಯಿದೆ. ಇದನ್ನು ತಡ್ಕೊಳಕ್ಕಾಗ್ದಲ್ಲೇ ಮುಂದಿನ ದಿನಗಳಲ್ಲಿ ಎಲ್ಲಿ ನಾನು ಕಳೆದೋಗುತ್ತೇನೋ ಅಂತಕ್ಕಂಥ ಭಯದಿಂದ ಹಳ್ಳಿಗಳನ್ನು ಸುತ್ತುವಂಥ ಕೆಲಸ ಮಾಡ್ತಾಯಿದ್ದೀರಿ. ಈ ಸಾರಿ ನಾವು 6,000 ಮತಗಳಿಂದ ಗೆದ್ದಿದ್ದೀವಲ್ಲ, ಇನ್ನೂ ನಿಮಗೆ ಚುನಾವಣೆಗೆ 3 ವರ್ಷ ಕಾಲ ಇದೆ. 28ಕ್ಕೆ ಬನ್ನಿ, ಇದೇ HD ತಮ್ಮಯ್ಯನವರು 25,000 ಮತಗಳ ಅಂತರದಿಂದ ಗೆಲ್ಲುತ್ತೇವೆ, ಮುಂದೆ ತೋರಿಸುತ್ತೇವೆ, ನೀವು ಹಳ್ಳಿಯಲ್ಲ ಚಿಕ್ಕಮಗಳೂರು ನಗರದಿಂದ ಕಳೆದು ಹೋಗ್ತೀರಿ ಅಂತಕ್ಕಂಥ ವಿಚಾರನ ಹೇಳ್ತಾ, ಮುಂದಾದರೂ ಕೂಡ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿಭಟನೆ ಮಾಡುವುದನ್ನು ಬಿಟ್ಟು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನವನ್ನು ರಾಜ್ಯಕ್ಕೆ ಕೊಡಿಸುವಂಥ ಕೆಲಸವನ್ನು ಮಾಡಿ ಅಭಿವೃದ್ಧಿಗೆ ಸಹಕಾರ ನೀಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಪ್ರವೀಣ್, ಬ್ಲಾಕ್ ಕಾಂಗ್ರೆಸ್ ನಾಯಕರಾದ ಜಗದೀಶ್, ಮುನೀರ್ ಅಹಮದ್ ಉಪಸ್ಥಿತರಿದ್ದರು.